ನಾವು ಇಲ್ಲಿಗೆ ಬರ್ಲತ್ತಿ ಎರಡು ವರ್ಷ ಆಯ್ತು ರೀ. ನಮ್ಗೆ ಭಾಳ ಪರಿಸ್ಥಿತಿ ಖರಾಬಿತ್ತು. ಎಲ್ಲ ದೇವ್ರ ಬಿಡುಗಡೆ ಕೊಟ್ಟಾನ. ಮೊನ್ನೆ ಸೋರರು ಗುರುವಾರ ದಿವಸ ಮೂರು ದಿನ ಉಪವಾಸ ಇರ್ಬೇಕು ಎಲ್ಲರೂ ಅಂತ ಹೇಳಿ ಫೋನ್ ಮಾಡಿದರು. ಮೊದಲನೇ ದಿನ ಉಪವಾಸ ಉಳ್ದಿದ್ದಾನ. ಹದಿನೈದು ದಿನ ಭಾ ಹಣದು ಭಾಳ ಸಮಸ್ಯೆ ಐತ್ರಿ. ಒಂದು ರೂಪಾಯಿನೂ ಕೂಡ ನಂಬಲ್ಲಿ ಇದ್ದಿಲ್ಲ ಹದಿನೈದು ದಿನ. ದೇವ್ರೇ ಯಾಕೆ ಹಿಂಗೆ ಪರೀಕ್ಷೆ ಮಾಡ್ತಾಯಿದ್ದಿ ಅಂತ ದೇವ್ರಿಗೆ ಕೇಳಿದ್ರಿ. ಕೇಳಿದ್ರು ಸರ ನೀವು ಉಪವಾಸ ಮಾಡ್ತಾಯಿಲ್ಲಮ್ಮ ಅಂತ ಹೇಳಿದ್ರು. ಉಪವಾಸ ಮಾಡ್ದೇವ್ರಿ. ಗುರುವಾರ ದಿವಸ ಫಸ್ಟ್ನೇ ದಿನ ಬೇರೆ ಒಬ್ರಿಗೆ ಕೇಳಿದ್ದೆವು ನಾವು ದುಡ್ಡು. ದೇವ್ರೇ ಹೆಂಗಾರ ಮಾಡಪ್ಪ, ನೀನು ಒದಗಿಸ್ಕೊಡುವ ದೇವ್ರು ನೀನು ಇದ್ದಿದಿ ಅಂತ ಹೇಳಿ ನಾವು ಆಗೋದು ಕೆಲ್ಸಕ್ಕೆ ಹೋಗಿದ್ದೆ ರೀ. ಉಪವಾಸ ಇತ್ತು ಖರೆ ಅಂದ್ರೆ ಭೀ ಕೆಲ್ಸಕ್ಕೆ ಹೋಗಿದ್ದೆ. ಸರವ್ರು ಒಂದು ಯೂಟ್ಯೂಬ್ನಾಗ ವಾಕ್ಯ ಹಾಕಿದ್ದರು. ಅದು ವಾಕ್ಯ ನಿಮ್ಮ ಮೇಲೆ ಪ್ರವಾದನೆ ನಡೆದದ, ನೀವು ರಿಸೀವ್ ಮಾಡ್ಕೋಬೇಕಮ್ಮ ಅಂತ ಹೇಳಿ ಸರರು ವಾಕ್ಯದಾಗ ಹೇಳಿದರು. ನಾ ಅದು ರಿಸೀವ್ ಮಾಡ್ಕೊಂಡಿದ್ದೆ ರೀ. ನೈಟ್ ನಾ ಮನೆಗೆ ಹೋಯ್ತಿಕ್ ನಾ ಫೋನ್ ಮಾಡಿ ದುಡ್ಡು ಒಯ್ಯಿರಿ ಅಮ್ಮ ಅಂತ ಹೇಳಿ ಅವ್ರು ನಾವು ಕೇಳಿದಾರೆ, ಬಂದು ಕೊಟ್ಟಾರ.
ಹಲ್ಲೆಲೂಯಾ. ಜೋರಾಗಿ ಚಪ್ಪಾಳೆ ಹೊಡಿಬೇಕು. ದೇವರು ಸಾಕ್ಷಿ ಆ ದಿನ ಉಪವಾಸಕ್ಕೆ ಏನಾಗ್ತೈತ್ರಿ? ಮಹಿಮೆ ಆಗ್ತದೆ.
ಇನ್ನೊಬ್ಬರಿಗೆ ಕೇಳಿದೇವ್ರಿ, ಅವರು ಶುಕ್ರವಾರ ದಿನ ಕಂಪ್ಲೀಟ್ ಆಯ್ತಿತ್ತು ರೀ ಉಪವಾಸ. ಅವತ್ತು ಅವ್ರು ಮುಂಜಾನೆ ಬಂದು ನೀ ಕೇಳಿದ ಮಗ ನಾನು ಹಿಂಗೆ ಕೊಟ್ಟಿಲ್ಲ ಅಂತ ಹೇಳಿ ಅವ್ರ ಮನೆ ತನಕ ಬಂದು ಕೊಟ್ಟು ಹೋಗ್ಯಾರ ರೀ.
ಹಲ್ಲೆಲೂಯಾ, ಹಲ್ಲೆಲೂಯಾ.
ಮೂರು ದಿನ ಉಪವಾಸದಾಗ ದೇವ್ರ ಅದ್ಭುತ ಮಾಡ್ಯಾನ ರೀ.